ಇವತ್ತಿನ ಅಜೆಂಡಾ ಅಭಿವೃದ್ಧಿ ಶೂನ್ಯವಾಗಿದೆ. ಕೃಷ್ಣ ಬೈರೇಗೌಡರು ಕ- ಕಿ- ಕೃಷ್ಣ ಬೈರೇಗೌಡರು ಇವತ್ತಿನ ಅಧಿಕಾರ ಶೂನ್ಯವಾಗಿದೆ. ಬರೀ ನೇಮಕಾಸ್ತಿಗೆ ಮಾತ್ರ ಮಿನಿಸ್ಟರ್ ಆಗಿದ್ದಾರೆ. ನೇಮಕಾವಾಸ್ತಿ ಬಿಟ್ರೆ ಬೇರೆ ಏನು ಅಭಿವೃದ್ಧಿ ಇಲ್ಲ. ನಮ್ಮ ಬ್ಯಾಟರಾಯನಪುರ ಏನು ಶೂನ್ಯ. ಯಾವುದೇ ಕ್ಷೇತ್ರ ತಕೊಂಡ್ರು ನಮ್ಮ ಅಭಿವೃದ್ಧಿ ಶೂನ್ಯ ಆಗಿರೋದ್ರಿಂದ ನಾವು ಇವತ್ತು ಪ್ರತಿಭಟನೆ ಆರಂಭಿಸಿದ್ರಿ. ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂತ ನಮ್ಮ ಅಜೆಂಡಾ. ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗೋವರೆಗೂ ನಾವು ಈ ಪ್ರೊಟೆಕ್ಷನ್ ಬಿಡೋದಿಲ್ಲ. ನಾವು ಬ್ಯಾಟರಾಯನಪುರ ಕ್ಷೇತ್ರ ಈ ಕರ್ನಾಟಕ ಮ್ಯಾಪಲ್ಲಿ ತಕೊಂಡ್ರೆ ಶೂನ್ಯ ಡೆವಲಪ್ಮೆಂಟ್ ಆಗಿದೆ. ಶೂನ್ಯ ಆಗಿರೋದ್ರಿಂದ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ರಿ. ಎಲೆಕ್ಟ್ರಿಕಲ್ ಮೀಟರ್ ಇಲ್ಲ. ಈ ಸತ್ತು ಮಾಡಿ ಈ ಸತ್ತುನಲ್ಲಿ ಹಗರಣ ಮಾಡಿದ್ದಾರೆ. ದಯವಿಟ್ಟು ಇದು ಕರ್ನಾಟಕದಂತೆಲ್ಲ ನ್ಯೂಸ್ ಆಗ್ಬೇಕಂತ ನಾವು ಅನೌನ್ಸ್ ಮಾಡ್ತಾ ಇದ್ರಿ.
ಇವತ್ತಿನ ಪ್ರತಿಭಟನೆಯ ಉದ್ದೇಶ, ಮಾನ್ಯ ಕೃಷ್ಣ ಬೈರೇಗೌಡರು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ರಾಜ್ಯದ ರಾಜ್ಯದ ಕಂದಾಯ ಸಚಿವರು, ಹಿಂದೆ ರಾಜ್ಯ ಇವತ್ತಿನ ಅಜೆಂಡಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.